Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಏನು ರೆಸಿಪಿ ಅಂದರೆ ಈಗಿನ ಮನೆಯಲ್ಲಿ ಕೊಬ್ಬರಿ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಹಾಗೆ
ನೋಡಿ, ಕೊಬ್ಬರಿ ಇರ್ತಲ್ಲ, ಇದೇ ಥರ ಎಲ್ಲ ನಾನು ತಗೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿ ಗ್ರೈಂಡರ್ ಹಾಕಿದರೆ ಈಸಿಯಾಗಿ ಬ್ಲೆಂಡ್ ಆಗಂಗೆ ಸೈಜಲ್ಲಿ ಇಟ್ಟಿರಬೇಕು. ಸೇಮ್ ಕ್ವಾಂಟಿಟಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ನಾನು ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಟ್ಟು ಅದನ್ನು ಒಂದು ಸ್ವಲ್ಪ ರುಬ್ಕೊಂಡ್ಬಿಟ್ರೆಗಿನ ಸಣ್ಣಗೆ ರುಬ್ಕೋಬೇಕು ನಾವು ಇದನ್ನು. ಹೇಗೆ ಅಂತೇಳ್ಬಿಟ್ಟು ನಾನು ನಿಮಗೆ ರುಬ್ಬಿ ತೋರಿಸ್ತೀನಿ. ಒಂದು ದೊಡ್ಡ ವಾಟಿಯಲ್ಲಿ ತೊಗೊಂಡ್ಬಿಟ್ಟು ಈ ಥರ ಕವರ್ ಮಾಡಿ ನಾನು ಮಿಕ್ಸಿ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಮಿಕ್ಸಿ ಹಾಕಿದ ನಂತರ ಈ ಥರ ಸಾಫ್ಟಾಗಿರಬೇಕು ಟೆಕ್ಸ್ಚರ್. ಹೇಗೆ ಅಂತೇಳ್ಬಿಟ್ಟು ನಾನು ನಿಮಗೆ ಸ್ಪೂನಲ್ಲೇ ತೋರಿಸ್ತೀನಿ. ನೋಡಿ, ಈ ಟೆಕ್ಸ್ಚರಲ್ಲಿ ಇರಬೇಕು. ಯಾಕಂದರೆ ಏನದು ನಾವು ಹೋಳಿಗೆ ಮಾಡಬೇಕಾದ್ರೆ ಲಂಪ್ಸ್ ಒಂದು ಬರಬಾರ್ದು ಅಂತೇಳ್ಬಿಟ್ಟು ಈ ಟೆಕ್ಸ್ಚರಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಗ್ರೈಂಡ್ ಮಾಡ್ಕೊಂಡ ನಂತರ ನಾನು ಇದನ್ನು ಇನ್ನು ಮುಂದಿನ ಏನೇನು ಪದಾರ್ಥ ಎಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ಹೇಗೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ನಾವು ಬಂದುಬಿಟ್ಟು ನಾವು ಏನು ತೊಗೋಬೇಕಂತ ಹೇಳ್ಬಿಟ್ರೆಗಿನ ಬೆಲ್ಲ ತೊಗೋಬೇಕು. ಬೆಲ್ಲನ ನಾನು ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಇದು ನೈಫ್ ತೊಗೊಂಡ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ನಂತರ ಇದನ್ನು, ಇಲ್ಲಾಂದ್ರೆಗಿನ ನೀವು ಒಂದು ಏನಾರ ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಬೆಲ್ಲನ ಜಜ್ಕೋಬೋದು. ಈ ಥರ ನೋಡಿ, ನಾನು ಜಜ್ಜಿ ತೋರಿಸ್ತಾ ಇದ್ದೀನಿ. ಈ ಥರ ಜಜ್ಕೊಂಡು, ಯಾಕಂದ್ರೆಗಿನ ಜಜ್ಕೊಂಡ್ಬಿಟ್ಟು ನಂತರ ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ನಂತರ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ನೀಟಾಗಿ ಮೆಲ್ಟ್ ಮಾಡ್ಕೋಬೇಕು. ನೋಡಿ, ನಾನೆಲ್ಲ ಬೆಲ್ಲ ಹಾಕೊಂಡ್ಬಿಟ್ಟು ಈ ಥರ ನೀಟಾಗಿ ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮೆಲ್ಟ್ ಮಾಡ್ಕೊಳ್ಳಿ ಬೆಲ್ಲನ. ಪೂರಾ ನೀರು ಕನ್ಸಿಸ್ಟೆಂಟ್ ಒಳಗೆ ಬರಬೇಕು ಇದನ್ನು. ಅಂಕತನ ತಿರುಗಿಸ್ಕೋತಾ ಇದ್ದೀರಾ ಕಂಟಿನ್ಯೂಸ್ಲಿ. ಹಾಗೆ ಮತ್ತು ಇದನ್ನು ನಾನು 4ಲಿ 5 ಆಗುವಷ್ಟು ಏಲಕ್ಕಿ ತೊಗೊಂಡಿದ್ದೀನಿ ನಾನು. ಇದನ್ನು ಈ ಥರ ನಾನು ಸುಲ್ಕೊಂಡ್ಬಿಟ್ಟು ಒಂದು ನೋಡಿ, ಈ ಥರ ಒಳಗಿನ ಸುಲ್ಕೊಂಡ್ಬಿಟ್ಟು ಸಿಪ್ಪೆ ಮಾತ್ರ ಹಾಕಬಾರ್ದು. ನೋಡಿ, ಈ ಕಡೆ ಹೇಗೆ ನಮ್ಮದು ಬೆಲ್ಲ ಆಲ್ರೆಡಿ ಮೆಲ್ಟ್ ಆಗ್ತಾಯಿದೆ. ಇದನ್ನು ಹಾಗೆ ತಿರುಗಿಸ್ಕೊತಾ ಮೆಲ್ಟ್ ಮಾಡಿದ ನಂತರ ಇದಕ್ಕೆ ನಾವು ಏಲಕ್ಕಿನ ಜಜ್ಜಿ ಹಾಕ್ಕೋಬೇಕು ಇದಕ್ಕೆ. ನಾನು ಅದಕ್ಕೋಸ್ಕರ ನೋಡಿ ಈ ಥರ ನೀಟಾಗಿ ತಿರುಗಿಸ್ಕೊಂಡ್ಬಿಟ್ಟು ಎಲ್ಲ ಆಲ್ರೆಡಿ ಇದು ಮೆಲ್ಟ್ ಆಗಿದೆ ನೋಡಿ. ಇದು ಈ ಥರ ಕನ್ಸಿಸ್ಟೆನ್ಸಿ ಒಳಗೆ ಬರಬೇಕು ಇದು ಬೆಲ್ಲನ. ಈ ಥರ ಬಂದ ನಂತರ ಇದನ್ನು ನಾವೇನು ಏಲಕ್ಕಿ ತೊಗೊಂಡಿದ್ವಲ್ಲ, ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿ ನಾನು. ಈಗ ಇದನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ನಾನು ಏನು ಕೊಬ್ಬರಿ ರುಬ್ಬಿಟ್ಕೊಂಡಿದ್ನಲ್ಲ, ಈಗ ಅದೇ ಪಾಕದಲ್ಲಿ ಹಾಕೊಂಡ್ಬಿಟ್ಟು ಇದನ್ನು ಎಲ್ಲನೂ ಹಾಕೋತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಗಂಟು ಇಲ್ಲ ಅದನ್ನ ಎಲ್ಲನೂ ನೀಟಾಗಿ ಬಿಡಿಸ್ಕೊತ ನೀವು ನೋಡಿ, ಈ ಥರ ನಾನು ಒಂದು ಸ್ವಲ್ಪ ರುಬ್ಬಿದ್ದು ಏನಾದರೂ ದೊಡ್ಡದೇನಾದ್ರು ಪೀಸ್ ಬಂದಿತ್ತಂದ್ರೆ ಸೈಡಲ್ಲಿ ತೆಗೆದಿಡಿ. ಯಾಕಂದರೆ ಈಗಿನ ಹೋಳಿಗೆ ಮಾಡ್ಬೇಕಾದ್ರೆ ಚೆನ್ನಾಗಿ ಅನಿಸಲ್ಲ ಅದು. ಅದಕ್ಕೋಸ್ಕರ ನಾನು ಸೈಡಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಒಂದೊಂದು ದೊಡ್ಡದು ಬಂದಿದೆ. ಆ ನಂತರ ಇದನ್ನು ನೀಟಾಗಿ ನಾನು ಅದೇನು ಪಾಕ ಇದೆಯಲ್ಲ ಅದರಲ್ಲಿ ನಾನು ನೀಟಾಗಿ ಇದನ್ನು ಕೊಬ್ಬರಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆಗಿನ ಅದು ಫ್ಲೇವರ್ ಬರುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ಬೇಕಾದ್ರೆ. ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ತಾ ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ನೀರೇನು ಬೆಲ್ಲದ ಪಾಕ ಇತ್ತಲ್ಲ, ಅದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಒಂದು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದು 5-10 ನಿಮಿಷ ಚೆನ್ನಾಗಿ ಇದು ಪಾಕದಲ್ಲಿ ಇದ್ವಾ ಅಂತಂದ್ರೆಗಿನ ಅದೇನು ಬೆಲ್ಲದ ಪಾಕ ಇತ್ತಲ್ಲ, ಅದು ಫುಲ್ಲು ಕಂಪ್ಲೀಟಾಗಿ ಇದು ಕೊಬ್ಬರಿಯಲ್ಲಿ ಅಬ್ಸರ್ವ್ ಆಗೋ ತನಕನೂ ನಾವು ಈ ಥರ ನೀಟಾಗಿ ತಿರುಗಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಇದ್ರ ಯಾಕೆ ಇದನ್ನು ನಾನು ಎಷ್ಟು ತಿರುಗಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ರೆಗಿನ, ಇದನ್ನು ಹಾಗೆ ಬಿಟ್ಟಂದ್ರೆಗಿನ ಪಾತ್ರೆಯಲ್ಲಿ ಅಂಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ನೀಟಾಗಿ ತಿರುಗಿಸ್ಕೊಂಡ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಇನ್ನೊಂದು 5 ನಿಮಿಷ ನೋಡಿ, ಇದೊಂದು ಸ್ವಲ್ಪ ನೀರಿದೆ ಅಲ್ಲ, ಅದು ಕಂಪ್ಲೀಟಾಗಿ ಇದು ರೋಸ್ಟ್ ಆಗೋ ತನಕನೂ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ನಾನು ಇದನ್ನು. ಇದು ಕಂಪ್ಲೀಟಾಗಿ ರೋಸ್ಟ್ ಆಗಿದೆ ನೋಡಿ. ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಕೈಲೇ. ನಾವೇನು ಹೋಳಿಗೆ ಮಾಡ್ತೀವಲ್ಲ, ಹೂರ್ಣ ಅಂತ ಹೇಳ್ತೀವಲ್ಲ, ಅದೇ ಕನ್ಸಿಸ್ಟೆನ್ಸಿನಾಗಿ ಇದು ಕೂಡ ಬರಬೇಕು. ಅಷ್ಟರ ತನಕ ಫ್ರೈ ಮಾಡ್ಕೋಬೇಕು ನೋಡಿ. ಈ ಥರ ನೀಟಾಗಿ ಬಂದಿದೆ ಇದು. ಆ ನಂತರ ನಾನು ಇದಕ್ಕೆಲ್ಲ ಏನೇನು ಪದಾರ್ಥ ಎಲ್ಲ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡಿ, ನಾನು ಸೈಡ್ ಪ್ಲೇಟಲ್ಲಿ ತೊಗೊಂಡ್ಬಿಟ್ಟು ಈ ಥರ ನಾನು ಉಂಡೆ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇನ್ನು ಸ್ಟಫಿಂಗ್ ಮಾಡಬೇಕಾದ್ರೆ ಹೋಳಿಗೆಯಲ್ಲಿ ಚೆನ್ನಾಗಿ ಅನಿಸುತ್ತೆ ಅಂತೇಳ್ಬಿಟ್ಟು ಇದೇ ಥರ ನಾನು ಎಲ್ಲನೂ ಮಾಡಿಟ್ಟಿದ್ದೀನಿ. ಮೈದಾ ಹಿಟ್ಟು ನಾರ್ಮಲಿ ನಾವು ಹೋಳಿಗೆಗೆ ಹೇಗೆ ಕಲಿಸ್ತೀವಲ್ಲ, ಅದೇ ಥರ ಮೈದಾ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ನೋಡಿ, ಈ ಥರ ಹೇಗೆ ಸ್ಟಫಿಂಗ್ ಮಾಡ್ಕೋಬೇಕಂದ್ರೆ ಈ ಥರ ನೀಟಾಗಿ ಹೋಳಿಗೆನ ಥರ ಮಾಡ್ತೀವಲ್ಲ ಸ್ಟಫಿಂಗ್, ಅದೇ ಥರ ನೀಟಾಗಿ ಸ್ಟಫಿಂಗ್ ಮಾಡ್ಕೊಂಬಿಟ್ಟು ಇದೇನು ಬಾಕಿ ಹಿಟ್ಟು ಉಳಿದಿರುತ್ತಲ್ಲ, ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಇದು ಮಾಡಿದ್ರೆಗಿನ ಹೋಳಿಗೆ ನಮ್ಮದು ಲಮ್ಸ್ ಕೊಡಲ್ಲ. ಇದನ್ನು ನೀಟಾಗಿ ಈ ಥರ ಚೆನ್ನಾಗಿ ಸ್ವಲ್ಪ ತೀಡ್ಕೋತಾ ಇದ್ರೆಗಿನ ನಮ್ಮ ಹೋಳಿಗೆ ಆಲ್ಮೋಸ್ಟ್ ರೆಡಿ ನೋಡಿ. ಈ ಥರ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ನೋಡಿದ್ರಲ್ಲ ನೀವು ಕೊಬ್ಬರಿ ಹೋಳಿಗೆ ಹೇಗೆ ಮಾಡೋದು ಅಂತೇಳ್ಬಿಟ್ಟು. ಈಗ ನೋಡಿ, ಇದನ್ನು ಬೇಲಾಗಿದೆ ಈಗ. ನಾವು ಹೋಳಿಗೆ ಮಾಡಬೇಕಾದ್ರೆ ಒಂದು ಪಾಯಿಂಟ್ ನೆನಪಿಡಬೇಕಂದ್ರೆ ಏನಂದ್ರೆ, ನಾವು ಯಾವತ್ತೂ ಫೋರ್ಸ್ ಹಾಕಿ ಬಿಟ್ಟು ತೀಡಬಾರ್ದು. ನಾವು ಈ ಥರ ನಿಧಾನವಾಗಿ ಹೋಳಿಗೆನ ತೀಡ್ಕೋಬೇಕು. ಯಾಕಂದ್ರೆ ಹೋಳಿಗೆ ಮಾಡಬೇಕಾದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಇದಕ್ಕೆ ಫೋರ್ಸ್ ಹಾಕಬಾರ್ದು. ಫೋರ್ಸ್ ಹಾಕಿದ್ರೆಗಿನ ಅಂಟ್ಕೊಂಡ್ಬಿಡುತ್ತೆ ಕೆಳಗೆ. ಅದಕ್ಕೋಸ್ಕರ ನಿಧಾನವಾಗಿ ತೀಡ್ಕೋಬೇಕು. ತೀಡ್ಕೊಂಡ ನಂತರ ಇದಕ್ಕೆ ಎಣ್ಣೆ ಕೆಳಗಡೆ ಸರ್ಫೇಸಿಗೆ ನಾನು ಎಣ್ಣೆ ಹಚ್ಚಿದ್ದೆ, ಅದಕ್ಕೋಸ್ಕರ ಎಣ್ಣೆ ಹಾಕಲಿಲ್ಲ. ಅದಕ್ಕೆ ಮೇಲೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ ತವೆ ಮೇಲೆ. ಇದು ಒಂದು ಸೈಡ್ ಬೇಕಾಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ಟೆಸ್ಟ್ ಮಾಡ್ತಾಯಿದ್ದೆ. ಪೂರ ಬೇಕಾಗಿದೆ ನೋಡಿ. ಈ ಥರ ಬೇಯಿಸ್ಕೊಂಡ ನಂತರ ಇದನ್ನು ನಾನು ಈ ಥರ ನಿಧಾನವಾಗಿ ತಿರುಗಿಸ್ಕೊತಾ ಇದ್ದೀನಿ ನೋಡಿ. ನಮ್ಮ ಹೋಳಿಗೆ ಎಷ್ಟು ಹೋಳಿಗೆ ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ನಾನು ಕೊಬ್ಬರಿ ಹೋಳಿಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ, ಏನು ಜಾಸ್ತಿ ಸಮಯ ತೊಗೊಳ್ಳಲ್ಲ ಕೊಬ್ಬರಿ ಹೋಳಿಗೆ ಮಾಡಬೇಕಾದ್ರೆ. ಹಾಗೆ ನಾನು ಇದನ್ನು ಇನ್ನೊಂದು ಸೈಡ್ ಕೂಡ ಒಂದು ಸ್ವಲ್ಪ
ಬೀಸ್ಕೋತಾ ಇದ್ದೀನಿ ಒಂದು ನೋಡಿ. ಈ ಥರ ಕಂಪ್ಲೀಟಾಗಿ ಬೀಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ತಿನ್ಬೇಕಾದ್ರೆ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆಗಿನ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಮತ್ತು ಟೇಸ್ಟ್ ಇರುತ್ತೆ ಇದು ಕೊಬ್ಬರಿ ಹೋಳಿಗೆನ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರೆ ಇದನ್ನು. ಯಾಕಂದರೆ ಮಾಡೋದನ್ನು ಸಿಂಪಲ್ ಮತ್ತು ಹಾಗೆ ನೋಡಿ ತಿನ್ನೋದು ಕೂಡ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತಿಂತಾನೆ ಇರಬೇಕು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಕೊಬ್ಬರಿ ಹೋಳಿಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು.